ಶಿಕ್ಷಣದಷ್ಟೇ ಕ್ರೀಡಾ ಚಟುವಟಿಕೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ನ್ಯೂಸ್ 5ಗೆ ಸ್ವಾಗತ. ಮಕ್ಕಳ ವ್ಯಕ್ತಿತ್ವ ರೂಪಿಸುವಲ್ಲಿ ಕ್ರೀಡಾ ಚಟುವಟಿಕೆಗಳಿಗೆ ಹೆಚ್ಚಿನ ಮಹತ್ವ ನೀಡಬೇಕು ಹಾಗೂ ಶಿಕ್ಷಣದಷ್ಟೇ ಕ್ರೀಡಾ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡಬೇಕು ಅಂತ ಡಾಕ್ಟರ್ ಕೆ ನಾಗೇಶ್ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಬೆಳೆಯುವ ಮಕ್ಕಳ ಆರೋಗ್ಯಕ್ಕೆ ಕ್ರೀಡೆಗಳು ಪೂರಕವಾಗಿದೆ ಅಂತ ನಾಗೇಶ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಕೆ ನಾಗೇಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಚನ್ನರಾಯಪಟ್ಟಣದ ಜ್ಞಾನಸಾಗರ ಅಂತಾರಾಷ್ಟ್ರೀಯ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಇಂಟ್ರಾಮ್ಯೂರಲ್ ಸ್ಪೋರ್ಟ್ಸ್ ಮೀಟ್ 2025ರ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ನಂತರ ಅವರು ಮಾತನಾಡಿದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಒಂದಷ್ಟು ಮರಳು ಹಾಕಿರ್ತಿದ್ರು. ಆದ್ರೆ ಆ ಒಂದು ವೈಭವಿಕ ನಮ್ಗೆ ಅವಾಗಲೇ ಬಹಳ ನಾವು ಅವ್ರ ಫ್ಯಾನ್, ನಾನು ಅವ್ರ ಫ್ಯಾನ್ ಹೈಸ್ಕೂಲ್ನಲ್ಲೇ. ನನಗೆ ಬಹಳ ಖುಷಿ ಆಯ್ತು. ಆಕ್ಚುಲಿ ಅವ್ರು ಇನ್ವೈಟ್ ಮಾಡಿದ್ದು ಮತ್ತೆ ನಮ್ಮ ಸಂಸ್ಥೆಯಿಂದ ನಾವು ಅವ್ರನ್ನ ಸನ್ಮಾನ ಮಾಡಿದ್ದು ನಮ್ಮ ಸಂಸ್ಥೆಯ ಹಿರಿಮೆ ಅಂತ ನಾನಾದ್ರೂ ಭಾವಿಸ್ತೀನಿ. ಯಾಕೆಂದ್ರೆ ಆ ಕಾಲದಲ್ಲಿ ನವೋದಯ ಸ್ಕೂಲ್ನಲ್ಲಿ ನಿಮ್ಗೆ ಒಂದು ವಿಷಯವನ್ನು ಹೇಳ್ತೀನಿ, ನನಗೆ ಜ್ಞಾಪಕ ಬಂತು ಅವ್ರು ನೋಡಿದಾಗ. ಕುಡಿಯುವ ನೀರು ಇರ್ತಿರ್ಲಿಲ್ಲ ನಮ್ಗೆ, ಕುಡಿಯುವ ನೀರಿನ ವ್ಯವಸ್ಥೆ ಇರಲಿಲ್ಲ. ವಿಭಿನ್ನತೆಯನ್ನು ತೋರಿಸೋದ್ರಲ್ಲಿ ಬಹುಶಃ ನಮ್ಮ ಶಿಕ್ಷಕರಿಂದ, ನಮ್ಮ ದಿಲೀಪ್ ಅವರಿಂದ ಬಹಳ ಯಶಸ್ವಿ ಆಯ್ತು ಅನ್ಕೋತೀನಿ. ನಮಗೆ ಒಂದು ಬಹಳ ಆಶ್ಚರ್ಯಗಳು ಅಲ್ಲಿ ಹೇಳಿದಾಗ ಓಪನ್ ಜೀಪಲ್ಲಿ ಕರ್ಕೊಂಡ್ ಬಂದಿದ್ದಾಗ್ಬೋದು, ಮಿಥುನ್ ಅವರನ್ನ ಬಹಳ ಖುಷಿ ಆಯ್ತು ನನಗೆ. ನೀವೆಲ್ಲ ಒಂದು ಮಾರ್ಚ್ ಪಾಸ್ಟ್ ಮಾಡಿದ್ದಾಗ್ಬೋದು, ತುಂಬಾ ಒಂದು ರೀತಿ ಆ ಒಂದು ವೈಭವತೆ, ಸ್ಪೋರ್ಟ್ಸ್ ನಲ್ಲಿ ಏನೋ ಕ್ರಿಯಾಶೀಲತೆ ಕಾಣ್ಬೇಕೋ ಅದನ್ನ ಈ ಕಾರ್ಯಕ್ರಮದಲ್ಲಿ ಕಂಡಂಗೆ ಆಗ್ತಾ ಇದೆ ನಮ್ಗೆ. ಸೊ ವಿಶೇಷವಾಗಿ ಸಾಮಾನ್ಯವಾಗಿ ಈ ದಿನಗಳಲ್ಲಿ ಏನಾಗಿದೆ, ಬಹಳಷ್ಟು ಮಾರ್ಕ್ಸು ಮಾರ್ಕ್ಸ್ ಅಂಕಪಟ್ಟಿ ಅನ್ಕೊಂಡು ಸ್ಪೋರ್ಟ್ಸ್ ಸ್ವಲ್ಪ ಕ್ರೀಡೆ ಸ್ವಲ್ಪ ಕಡೆಗಣಿಸ್ತಾ ಇದೆ. ಯಾಕಂದ್ರೆ ಪೋಷಕರು ಸರಿಯಾಗಿ ಸಪೋರ್ಟ್ ಅನ್ನ ನೀಡಲ್ಲ. ಸ್ಪೋರ್ಟ್ಸ್ ಅಂದ್ರೆ ಓದು ಓದು, ಮಾರ್ಕ್ಸ್ ತಗೋ ಮಾರ್ಕ್ಸ್ ತಗೋ ಅಂತಾರೆ. ಈಗ ಡಿಪಾರ್ಟ್ಮೆಂಟ್ ನಲ್ಲೂ ಅಷ್ಟೇನೆ, ಎಷ್ಟು ಜನ ಸ್ಪೋರ್ಟ್ಸ್ ಅಲ್ಲಿ ಮೆಡಲ್ ತಗೊಂಡಿದೆ ಅಂತ ನೋಡಿ ಶಾಲೆನ ಗುರ್ಸಲ್ಲ, ಎಷ್ಟು ಜನ ಎಷ್ಟು ಪರ್ಸೆಂಟೇಜ್ ಅನ್ನ ಸ್ಕೋರ್ ಮಾಡಿದ್ದಾರೆ, ಎಷ್ಟು ರ್ಯಾಂಕ್ ಅನ್ನ ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಅಂತ ನೋಡಿ ಅಂತ ಮಾನದಂಡ ತಗೋತಿರೋದು ಪೋಷಕರು. ನಿಮ್ಮಲ್ಲಿ ಎಷ್ಟು ಜನ ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಯನ್ನು ಪ್ರತಿನಿಧಿಸಿದ್ದಾರೆ ಅಂತ ಯಾರು ಕೇಳೋದಿಲ್ಲ. ಸೊ ಅದರಿಂದ ಸ್ವಲ್ಪ ಕಡೆಗಣಿಸ್ತಾ ಇದೆ. ಆದ್ರೆ ವಿಶೇಷವಾಗಿ ಶಿಕ್ಷಣ ಅಂದ್ರೆ ವ್ಯಕ್ತಿತ್ವದ ವಿಕಸನ. ಶಿಕ್ಷಣ ಅಂದ್ರೆ ಬರೀ ಮಾರ್ಕ್ಸ್ ಸ್ಕೋರಿಂಗ್ ಅಲ್ಲ, ಶಿಕ್ಷಣ ಅಂದ್ರೆ ವ್ಯಕ್ತಿತ್ವ ವಿಕಸನ ಆಗ್ಬೇಕು, ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ, ಕ್ರಿಯಾಶೀಲತೆ ಎದ್ದು ಕುಣಿಬೇಕು ಅಂತ ಒಂದು ಶಿಕ್ಷಣ ಮುಂದೆ ಆಗ್ಬೇಕು ಅಂತ ಹೇಳೋದು. ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ ಶಿಕ್ಷಣ ಚಾರಿತ್ರ್ಯಭರಿತವಾಗಿರ್ಬೇಕು. ಅವರ ಕನಸನ್ನು ನನಸಾಗುವತ್ರ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕಳೆದ 15 ವರ್ಷದಿಂದ ಹೆಜ್ಜೆ ಇಡ್ತಾ ಇದೆ. ತನ್ನ ಅಗಾಧವಾದಂತಹ ಶೈಕ್ಷಣಿಕ ಸಾಧನೆ ಜೊತೆಗೂ ಕೂಡ ಒಂದು ಕ್ರೀಡಾ ಒಂದು ಕಾರ್ಯಕ್ರಮವನ್ನು ಇಷ್ಟು ವೈಭವವಾಗಿ ಮಾಡುತ್ತೆ ಅಂದ್ರೆ ಅದು ಸಂಸ್ಥೆಯ ಹಿರಿಮೆಗೆ ಪಾತ್ರವಾಗಿದೆ ಅಂತ ಹೇಳ್ತಾ, ಅದಕ್ಕೆ ಸಂಬಂಧಪಟ್ಟ ಎಲ್ಲರನ್ನು, ಡಾಕ್ಟರ್ ಸುಜಾ ಪ್ರೊಫೆಸರ್ ಎಲ್ಲರನ್ನು ನಾನು ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯಿಂದ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ.